ನಂಬಿದವರ ಮನೆಗೆ ತುಂಬಿ ತುಳುಕಾಡು ಬಾರಮ್ಮ.
ಈಗ ಮಾಡಲ್ಲ ಕಣೆ, ದೇವ್ರಿಗೆ ಅಲಂಕಾರ.
ನಮಸ್ಕಾರ. ಕೋಟೆ ಹೊಡೆಯೋದೇನೆ ಇವ್ನಿಗ. ಕೋಟೆ ಹೊಡೆಯೋದೇ ಬಾಕಿ.
ಮಾತಾಡಿ, ದೇವಸ್ಥಾನದ ಬಗ್ಗೆ ಮಾತಾಡಿ.
ಹೊಡೆಯೋದಾಗ.
ದೇವಸ್ಥಾನದ ಬಗ್ಗೆ ಮಾತಾಡಿ.
ಅಲ್ಲಿ ನೋಡ್ರಿ, ಅಲ್ಲಿ ನೋಡಿದಾಗ ನಾವು ತಿಳಿದ ಮಟ್ಟಕ್ಕೆ ಅವರು ಇಲ್ಲಿ ಬಂದು ಹೊರಗೆ ಮುಡಿದಂತ ಅವರು ಅಕ್ಕ ತಂಗಿರು ಏಳು ಜನ, ಅಕ್ಕ ತಂಗಿರು ಏಳು ಜನ. ಅವರು ಅಲ್ಲಿ ಬಂದು ಇಲ್ಲಿ ಬಂದು ಕ್ಯಾಂಪ್ ಹಾಕೊಂಡು ಇಲ್ಲಿ ತಳ್ಕೊಂಡ್ರಂತ ಹಂಬಳ ಅಲ್ಲಿ. ಆ ಹೊರಗಡೆ ಇಬ್ಬರು, ಅಲ್ಲಿ ಐದು ಜನ. ನಾವು ತಿಳಿದ ಮಟ್ಟಿಗೆ ಹೇಳಿದ್ವು, ಇಂದ ಇಲ್ಲಿ ಬಂದು ಅಂಬಳ ಅಲ್ಲಿ ಕ್ಯಾಂಪ್ ಹಾಕಿದ್ರು ಅಂತ. ಆಯ್ತು, ಕಾಯಿ ಹೊಡೆಸಿ ಪೂಜೆ ಮಾಡ್ಲಿ ಗೊತ್ತಾ?